ತಜ್ಜುಬಾಯ್ ಮೆಮೋರಿಯಲ್ ಕಪ್ 2025 ಬೆಂಗಳೂರಿನ ಜೈ ಕರ್ನಾಟಕ ಮಡಿಲಿಗೆ. ಕೋಲಾರ ನಗರದ ಪವನ್ ಕಾಲೇಜು ಮೈದಾನದಲ್ಲಿ ಕಳೆದ 4 ದಿನಗಳಿಂದ ನಡೆದ ಟೆನ್ನಿಸ್ ಬಾಲ್ ಕ್ರಿಕೆಟ್ ಮ್ಯಾಚ್ಗಳಲ್ಲಿ 15 ಟೀಮ್ಗಳು ಭಾಗವಹಿಸಿದ್ದು, ವೈಎಸ್ಸಿ ನೇತೃತ್ವದಲ್ಲಿ ದಿವಂಗತ ಸಮಾಜ ಸೇವಕ ತಜ್ಜುಬಾಯ್ ಅವರ ಸವಿ ನೆನಪಿನಲ್ಲಿ ನಡೆದ ತಜ್ಜುಬಾಯ್ ಮೆಮೋರಿಯಲ್ ಕಪ್ 2025 ಬೆಂಗಳೂರಿನ ಜೈ ಕರ್ನಾಟಕ ವಿನ್ನರ್ಸ್ ಆಗಿ ಹೊರಹೊಮ್ಮಿದ್ದು, ಮೊದಲ ಬಹುಮಾನ 2 ಲಕ್ಷ ಗಳಿಸಲು ಯಶಸ್ಸು ಪಡೆದರೆ, ಬಂಗಾರಪೇಟೆ ಲೆಜೆಂಡ್ಸ್ ರನ್ನರ್ಸ್ ಆಗಿ ಹೊರಹೊಮ್ಮಿದ್ದು, ಎರಡನೇ ಬಹುಮಾನ 1 ಲಕ್ಷ ಪಡೆದರು. ಮೂರನೇ ಬಹುಮಾನ 50,000 ಕೋಲಾರದ ವೈಯುಎಸ್ಎ ಟೀಮ್ ಪಡೆದು ಸಮಾಧಾನ ಪಟ್ಕೊಂಡ್ರು. ಬೆಸ್ಟ್ ಬೌಲರ್ ಆಗಿ ಇಂಡಿಯನ್ ಬಾಯ್ಸ್ನ ಕೃಷ್ಣ, ಬೆಸ್ಟ್ ಬ್ಯಾಟ್ಸ್ಮನ್ ಆಗಿ David, man of the series ಆಗಿ ಅಫ್ಸರ್, ಮ್ಯಾನ್ ಆಫ್ the match ಆಗಿ ರೀತು ರವರುಗಳು ಹೊರಹೊಮ್ಮಿದ್ರು. ಸಮಾಜ ಸೇವಕ ದಿವಂಗತ ಜನ ತಜ್ಜು ಅವರ ತಮ್ಮ ಹಾಗೂ ಸಮಾಜ ಸೇವಕ ಮುಜ್ಜುಬಾಯಿ ಹಾಗೂ ವೈಎಸ್ಸಿ ಅಧ್ಯಕ್ಷ ನಿಜಾಮುದ್ದೀನ್ ರವರುಗಳ ಸಹಕಾರದಲ್ಲಿ ಈ ಕ್ರಿಕೆಟ್ ಪಂದ್ಯಗಳು ನಡೆದವು. ಮೊದಲ ಬಹುಮಾನ 2 ಲಕ್ಷ ರುಗಳನ್ನು ಸಮಾಜ ಸೇವಕ ಮುಜುಮಿಲ್ ಪಾಷಾ, ಎರಡನೇ ಬಹುಮಾನ 1 ಲಕ್ಷ ರೂಪಾಯಿಗಳನ್ನು ನೂರ್ ಮೊಹಮ್ಮದ್, ಮೂರನೇ ಬಹುಮಾನ 50,000 ರುಗಳನ್ನು ಸ್ನೇಹಸಾಗರ ವೆಂಚರ್ಸ್ ನಿರ್ದೇಶಕ ಶ್ರೀನಿವಾಸ್ ಕೆಪಿಎಸ್ ಅವರುಗಳು ನೀಡಿ ಪ್ರೋತ್ಸಾಹಿಸಿದರು. ಕಾರ್ಯಕ್ರಮದಲ್ಲಿ ಅನೇಕ ಗಣ್ಯರು ಭಾಗವಹಿಸಿದ್ದು, ಎಲ್ಲ ಆಹ್ವಾನಿತರಿಗೆ ನೆನಪಿನ ಕಾಣಿಕೆ ನೀಡಿ ಗೌರವಿಸಲಾಯಿತು.
ಹೋರಾಟವನ್ನು ಮಾಡಿದ್ದಾರೆ. ಅವರಿಗೆ ಕೂಡ ಸನ್ಮಾನಿಸುವ ಕಾರ್ಯಕ್ರಮ ನಡೀತಾ ಇದೆ. ಉವೈಸ್ ಹಾಗೆ ಸುಮೇರ್ ಭಾಯ್.
हाँ।
ಅಭಿನಂದನೆಗಳು.
यहाँ जाओ समीर।
ಕೊನೆಯದಾಗಿ ನಮ್ಮ ಸನ್ಮಾನಿಸಬೇಕು ಅನ್ನೋದಕ್ಕೆ ನಾವು ಕೇಳಿಕೊಳ್ತಾ ಇದ್ದೇವೆ. ಹಾಗೆ ನಮ್ಮ
यहाँ जाओ रफी भाई ना, जरा साइड में। यासीन, यासीन, जरा सामने आओ। हाँ।
ಪ್ರಭುಭಾಯಿ ಅವರ ಸುಪುತ್ರ ಶಾಬಾಜ್ ನಮ್ಮ ವೇದಿಕೆಯಲ್ಲಿದ್ದಾರೆ. ಅವರು ಕೂಡ ಈ ಒಂದು ಸಮಯ ಸಂದರ್ಭದಲ್ಲಿ ಶಾಬಾಜ್ ಅವರನ್ನು ಗುರುತಿಸಿ ಗೌರವಿಸಬೇಕು.
अकबर, हमारा प्लेयर। यहाँ जाओ भाई अकबर। हाँ, ओके अकबर। हाँ, यहाँ देख भाई सा। हाँ, ऐसा फिर को डाल।
ಹಾಗೆ ವೇದಿಕೆಯಲ್ಲಿ ಜಮೀಲ್ ಪಾಷಾ ಅವರಿದ್ದಾರೆ. ಜಮೀಲ್ ಪಾಷಾ ಅವರನ್ನ ಸನ್ಮಾನಿಸಬೇಕು.
हाँ, यहाँ देख तबरेज़, यहाँ जाओ।
ಕೇಳ್ಕೊಳ್ತಾ ಇದ್ದೇವೆ. ಜಮೀಲ್ ಪಾಷಾ ಅವರಿದ್ದಾರೆ. ಅವರನ್ನು ಕೂಡ ವೈಎಸ್ಸಿ ಆಯೋಜಕರು ಸನ್ಮಾನಿಸಬೇಕು.
हाँ।
ಹಾಗೆ ಈ ಕಾರ್ಯಕ್ರಮದಲ್ಲಿ ಎಎಸ್ಎಂ ಆಸಿಂ ಭಾಯ್ ಕೂಡ ನಮ್ಮ ಜೊತೆಗಿದ್ದಾರೆ. ಅವರನ್ನು ಕೂಡ ಸನ್ಮಾನಿಸಬೇಕಂತ ಕೇಳ್ಕೊಳ್ತಾ ಇದ್ದೇವೆ ನಾವು.
अरे जंगले।
यहाँ देख भाई। हाँ।
ಶ್ರೀಯುತ ಸಮೀರ್ ಅವರನ್ನು ಕೂಡ ಈ ಸಂದರ್ಭದಲ್ಲಿ ಹಾಗೆ
हेजाल तुझा। ओके। हाँ, यहाँ दाओ बे। तीन हीरा भी यहाँ देखो भी है। हाँ, यहाँ।
ನಮ್ಮ ಈ ಕಾರ್ಯಕ್ರಮಕ್ಕೆ ನಮಗೆ ಅತ್ಯುತ್ತಮ ರೀತಿಯ ಶಾಮಿಯಾನ ಉಪಕರಣ ಕೊಟ್ಟಿದ್ದ
हाँ, इधर देखो, इधर देखो, ऐसा अच्छे।
ಬಿಜೆ ರಮೇಶ್ ಬಾಬು ಅವರು ದಯವಿಟ್ಟು ವೇದಿಕೆ ಬರಬೇಕು. ನಮ್ಮ ಪ್ರೀತಿಯ ಕಾಣಿಕೆಯನ್ನು ಸ್ವೀಕರಿಸಿಕೊಂಡು. ಎಸ್, ಅದೇ ರೀತಿ ಸೌದ್ ಅವರು ಕೂಡ ವೇದಿಕೆಯಲ್ಲಿದ್ದಾರೆ. ಅವರನ್ನು ಕೂಡ ಸನ್ಮಾನಿಸುವ ಕಾರ್ಯಕ್ರಮ. ಇಸ್ಮಾಯಿಲ್ ಅವರು ಕೂಡ ಇದ್ದಾರೆ.
हाँ,
ಅವರನ್ನು ಕೂಡ ಸನ್ಮಾನಿಸುವ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ವೈಎಸ್ಸಿ ಕೋಲಾರದ ಆಯೋಜಕರು ಆಗುವಂತ ರೀತಿಯಲ್ಲಿ ಪ್ರೋತ್ಸಾಹವನ್ನು ಕೊಟ್ಟಿರ್ತಕ್ಕಂಥವ್ರು. ಅವರೆಲ್ಲರನ್ನು ಕೂಡ ಈ ವೇದಿಕೆಯ ಮೇಲ್ಭಾಗದಲ್ಲಿ ಗೌರವಿಸುವಂತ ಕಾರ್ಯಕ್ರಮವನ್ನು ನಮ್ಮ ಆಯೋಜಕರು ಮಾಡ್ತಾ ಇದ್ದಾರೆ.
यहाँ देखो, ऐसा अच्छे। हाँ, इधर देखो, ऐसा अच्छे। नो। हाँ।
ತಮ್ಮನ್ನು ತಾವು ತೊಡಗಿಸಿಕೊಳ್ತಾ ಇರ್ತಕ್ಕಂಥವ್ರು, ಭಗವಂತ ನಿಮ್ಗೆ ಒಳಿತನ್ನು ಮಾಡಲಿ. ಮತ್ತು ಯಶವಂತ್ ವೇದಿಕೆಯಲ್ಲಿದ್ದಾರೆ.
हाँ, मिले।
ಅವರನ್ನು ಕೂಡ ನಮ್ಮ ಮುಜುಬಾಯಿ ಅವರು ಸನ್ಮಾನಿಸುವ ಪ್ರಯತ್ನ ಮಾಡ್ತಾ ಸನ್ಮಾನಿಸುವ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ.
ಹೌದು.
ಗೌರವದ ಶಾಲನ್ನು ಹೊದಿಸಿ ಹಾರವನ್ನು ತೊಡಿಸುವುದರ ಮುಖಾಂತರವಾಗಿ ಸನ್ಮಾನಿಸ್ತಾ ಇದ್ದಾರೆ.
पोस्टर लगवा दो अखबार में।
हाँ, यहाँ देखो भाई।
ನಿರಂತರವಾಗಿ ಯುವಕರ ಬೆನ್ನೆಲುಬಾಗಿ ನಿಂತುಕೊಂಡು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುವಂತ ವೈಎಸ್ಸಿಯ ಚೇರ್ಮನ್ ನಿಜಾಮ್ ಭಾಯ್ ವೇದಿಕೆಯಲ್ಲಿ, ಅವರನ್ನು ಕೂಡ ಸನ್ಮಾನಿಸುವ ಕಾರ್ಯಕ್ರಮ ನಡೀತಾ ಇದೆ.
जरा, जरा। सेंटर में आओ निजाम।
ये विकेट नहीं चलती नहीं।
ಮಾಸ್ಟರ್ ಮೈಂಡ್ ನಿಜಾಮ್ ಭಾಯ್ ನಮ್ಮ ಜೊತೆಗಿದ್ದಾರೆ.
हाँ।
ಅವರನ್ನು ಕೂಡ ಈ ವೇದಿಕೆಯ ಮುಂಭಾಗದಲ್ಲಿ ಸನ್ಮಾನಿಸುವಂತ ಕಾರ್ಯಕ್ರಮ ನಡೀತಾ ಇದೆ. ವೈಎಸ್ಸಿಯ ಮುಖಾಂತರ ಚಪ್ಪಾಳೆ ಬರಲಿ.
आओ ये नदीम हजरत।
ಏನಿದೆ ಅದು? ಓಕೆ, ಹಾಂ.
ಕೊನೆಯ ಹಂತದಲ್ಲಿ ಬಯಸ್ತಾ ಇದ್ದೇವೆ. ಎಸ್, ಖಂಡಿತ ನೋಡಿ, ನಮಗೆ ನಾವೇ ಸನ್ಮಾನಿತರಾಗಿರೋದು ಚೆನ್ನಾಗಿರೋದಿಲ್ಲ, ಬಂದಂತವರಿಗೆ.
ಈ ಸಮಯದಲ್ಲಿ ನಾನು ನಮ್ಮ ಅಣ್ಣನ ಮಾತನ್ನ ಮರ್ತೋಗ್ಬಿಟ್ಟಿದ್ದೆ, ದಯವಿಟ್ಟು ಕ್ಷಮಿಸಬೇಕು. ಈ ತರ ಟೂರ್ನಿಮೆಂಟ್ಗೆ ಇನ್ನೊಂದಕ್ಕೆ ಇನ್ನೊಂದಕ್ಕೆ ನಮಗೆ ಹೇಳ್ಕೊಟ್ಟಿದ್ದೆ ನಮ್ಮಣ್ಣ. ಅವ್ರೀಗ ನಮ್ಮ ಜೊತೆಯಲ್ಲಿ ಇಲ್ಲ, ಅವರು ಆ ದೇವರ ಹತ್ರ ಇದ್ದಾರೆ. ನಾನು ಆ ದೇವರ ಹತ್ರ ಪ್ರಾರ್ಥನೆ ಮಾಡ್ತೀನಿ, ಅವ್ರಿಗೆ ಸ್ವರ್ಗದಲ್ಲಿ ಚೆನ್ನಾಗಿರ್ಲಿ ಅಂತ. ಅಷ್ಟೇ. ನಮ್ಮ ಅಣ್ಣನ ಹತ್ರ ಇನ್ನೊಂದು ವರ್ಷನೂ ಇದೇ ಥರ ಆಗಲಿ ನಮ್ಮ ಅಣ್ಣ ಹೆಸರು ಮೇಲೆ.
ಎಸ್, ಖಂಡಿತವಾಗ್ಲೂ thank you.
Smile ready, start.
ನಮ್ಮ ಟೀಮು ಓಪನ್ ಆಗಿ 25 ವರ್ಷ ಆಯಿತು. ಅದಕ್ಕೋಸ್ಕರ ಈ ಟೂರ್ನಮೆಂಟ್ ನಡೆಸಿರೋದು. ಇದರಲ್ಲಿ 15 ಟೀಮ್ ಬಂದಿತ್ತು. 2 ಲಕ್ಷ ಕ್ಯಾಶ್ ಪ್ರೈಸು, 1 ಲಕ್ಷ ರನ್ನರ್ಸು, 2 ಲಕ್ಷ ವಿನ್ನರ್ಸ್ ಇತ್ತು. ಎಲ್ಲ ಸಹಕಾರದಿಂದ, ನಮ್ಮ ಟೀಮ್ಮೇಟ್ಸ್ ಎಲ್ಲ ಸಹಕಾರದಿಂದ ಇದು ಯಶಸ್ವಿಯಾಗಿದೆ. ನೆಕ್ಸ್ಟ್ ಬರೋ ವರ್ಷದಲ್ಲಿ ಇನ್ನೂ ಅದ್ಧೂರಿಯಾಗಿ ನಡೆಸಬೇಕು ಅಂತ ಯೋಚನೆ ಮಾಡಿದ್ದೀರಿ. ನಿಮ್ಮೆಲ್ಲರ ಸಹಕಾರ ಬೇಕು ನಮಗೆ.
ಇದಕ್ಕೆ ಸ್ಪಾನ್ಸರ್ ಬಂದು ಮುಜ್ಜುಬಾಯ್. ವಿನ್ನರ್ಸ್ ಪ್ರೈಸ್ ಮುಜ್ಜುಬಾಯ್ ಕೊಟ್ಟರು. ರನ್ನರ್ಸ್ ಪ್ರೈಸು ನಮ್ಮ ಬೆಂಗಳೂರು ಒಬ್ಬರು ಫ್ರೆಂಡ್ ಇದ್ದಾರೆ ನೂರ್ ಬೈ ಅಂತ, ಅವ್ರು ಕೊಟ್ಟರು. ಥರ್ಡ್ ಪ್ರೈಸ್ ಬಂದು ಇವರು ಸ್ನೇಹ ವೆಂಚರ್ಸ್ ಅವರು ಕೊಟ್ಟರು. ಅವ್ರ ಸಹಕಾರದಿಂದ ಈ ಟೂರ್ನಮೆಂಟ್ ನಡೆಸಿದ್ದೀವಿ, ಸಕ್ಸಸ್ಫುಲ್ ಆಗಿದೆ. ಇನ್ಶಾಲ್ಲ ಮುಂದಿನ ದಿನದಲ್ಲಿ ಇನ್ನೂ ದೊಡ್ಡದು ಟೂರ್ನಮೆಂಟ್ ಮಾಡಕ್ಕೆ ಅವ್ರು ಹೇಳಿದ್ದಾರೆ. ನೋಡೋಣ, ಇನ್ಶಾಲ್ಲ ಮಾಡ್ತೀವಿ. पूरी हमारी टीम की मदद की वजह से पूरी पूरी टीम कंप्लीट 80 जने एक महीने का पूरा मेहनत करे। पूरे मेहनत करने के बाद 15 टीम का टूर्नामेंट चला है। 2 लाख विनर्स, 1 लाख रनर्स का टूर्नामेंट चला है। पूरे एक महीने की मेहनत के बाद 4 दिन से टूर्नामेंट जो चला है, अल्हम्दुलिल्लाह पूरा सक्सेस हुआ। नेक्स्ट भी हमारी यूनिटी 25 साल से है। नेक्स्ट भी इंशाल्लाह इसी यूनिटी रखो, इससे अच्छा टूर्नामेंट चलाने की कोशिश करती है। पूरे हमारे दोस्त आशना की मेहनत है इसमें।
ಒಂದು ಕಾರ್ಯಕ್ರಮ ನಡೀತಾ ಇದೆ. ದಯವಿಟ್ಟು ಚಪ್ಪಾಳೆ ಮುಖಾಂತರವಾಗಿ ಪ್ರೋತ್ಸಾಹಿಸಬೇಕು. ಕೈ ಕಟ್ಟಿ ಕುಳಿತರೆ ಏನು ಪ್ರಯೋಜನ?
अस्सलाम वालेकुम वरहमतुल्लाहि वबरकातुहू। मैं बहुत खुशनसीब हूँ। इंशाअल्लाह आज मुझे काउंसलर बना को बिठा को ही यहाँ। मैं पहले ये पूरे परिवार का एक सदस्य हूँ। मैं सबसे पहले शुक्रिया अदा करता हूँ मेरे दोस्त निज़ाम का। निज़ाम, एक दो लफ्ज़ है, आजा निज़ाम। मैं दिल की गहराइयों से ये बात बोल रहा हूँ, इसकी हमारे दोस्त की मेहनत बहुत बड़ी। हमारे दोस्त ऐसे लोग जितने भी हैं यहाँ, पूरी एक हमें परिवार का एक गॉडफादर का दिन मेरा दोस्त है, हमारा दोस्त भाई। इसकी बदौलत आज YSC हमारे दोस्त आज जितने भी हैं, पूरे की मेहनत आज इन्हें खड़ा हुआ है सो इंशाअल्लाह। बहुत बहुत शुक्रिया भाई, बहुत बहुत शुक्रिया। यहाँ आज कसम से बोल रहा हूँ मैं, हमारे तज्जू भाई की बहुत याद आ रही है। ठीक है, तो कभी भी रहने मैं, कभी भी रहने, घर में रहने, कान तो भी रहने, तज्जू भाई को जाको ऐसा मसला है तो कभी भी नहीं कहीं होना, कभी भी हाथ उठा को अदाश करी सो होना।
लॉकडाउन।
अल्लाह कहेंगे उनको जन्नतुल फिरदौस में जन्नत अदा करेंगे भाई।
लॉकडाउन में बहुत मेहनत लॉकडाउन में।
पूरा दुआ करो इंशाअल्लाह।
ಸಂದರ್ಭದಲ್ಲಿ ಗೌರವಿಸಬೇಕೆಂದು ಕೇಳಿಕೊಳ್ತಾ ಇದ್ದೇವೆ ನಾವು.
रोशन।
ಹಾಗೆ ನಮ್ಮ ಒಂದು ಕಾರ್ಯಕ್ರಮದಲ್ಲಿ
हाँ।
स्माइल। हाँ।
GS enterprises.